ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಬಿಡುವ ಬಿಡುಗಡೆಗೆ ಸರ್ವ ಪ್ರಯತ್ನ ಕೂಡ ನಡೀತದೆ ಮಗಳು ತನ್ವಿಯಿಂದ. ಹಾಗಾದ್ರೆ ಇಲ್ಲಿ ತನ್ವಿ ಕೊನೆಗೂ ತನ್ನ ಅಪ್ಪನ್ನ ಜೈಲಿಂದ ಬಿಡಿಸ್ತಾಳೆ. ಈ ಕಡೆ ಭಾಗ್ಯ ಕೂಡ ತಾಂಡವ್ನ ಬಿಡುಗಡೆಗೆ ತುಂಬಾನೇ ಪ್ರಯತ್ನ ಪಡ್ತಿದ್ದಾರೆ. ಹಾಗಿದ್ರೆ ಆದಿ ಭಾಗ್ಯ ಸೇರ್ಕೊಂಡು ತಾಂಡವ್ನ ಬಿಡುಗಡೆ ಮಾಡಿದ್ರೆ ಏನಾಯ್ತು, ಏನ್ ಕಥೆ, ಅದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಆದಿ ಒಬ್ರು ಹುಡುಗಿನ ಪ್ರೀತಿ ಮಾಡ್ತಿದ್ದಾರೆ ಅಂತಕ್ಕಂಥ ವಿಶ್ವ ಕಾಮತ್ ಮನೆಯಲ್ಲಿ ಎಲ್ರಿಗೂ ಕೂಡ ಗೊತ್ತಾಗಿದೆ. ಕಿಶನ್ ಪೂಜಾ ಅಂತೂ ಫುಲ್ ಖುಷಿ ಪಟ್ಬಿಡ್ತಾರೆ. ಯಾರು ಅಂದಾಗ ನಮ್ಗೆ ಯಾರು ಅಂತ ಗೊತ್ತಿಲ್ಲ ಅಂತ ಕಾಮತ್ ಮತ್ತೆ ಮೀನಾಕ್ಷಿ ಹೇಳ್ತಾರೆ. ಆಗ ಇಲ್ಲಿ ಕಿಶನ್ ಮತ್ತೆ ಪೂಜಾ ನಾವದನ್ನ ತಿಳ್ಕೊಂಡೆ ತಿಳ್ಕೊತೀವಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ತಮ್ಮದೇ ಸ್ಟೈಲಲ್ಲಿ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಅವರಿಬ್ರು ಮುಂದಾಗ್ತಾರೆ. ಅದರ ಒಂದು ಪ್ರಯತ್ನವಾಗಿ ಇಲ್ಲಿ ಆದಿ ಬಳಿಗೆ ಹೋದಂತ ಪೂಜಾ ಕಿಶನ್ ಇಬ್ರು ಕೂಡ ಬೋರ್ ಆಗ್ತದೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಷ್ಟು ದಿನ ಆಯ್ತು ಆಟ ಆಡಿ, ಆಟ ಆಡೋಣ ಟ್ರೂತ್ ಅಂಡ್ ಡೇರ್ ಅಂತ ಹೇಳಿ ಆದಿಯನ್ನ ಒಪ್ಪಿಸ್ತಾರೆ. ಕೊನೆಗೂ ಆದಿ ತಮ್ಮ ಮತ್ತೆ ತಮ್ಮನ ಹೆಂಡತಿಗೆ ಬೆಚ್ಚರ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಟ್ರೂತ್ ಅಂಡ್ ಡೇರ್ ಆಟ ಆಡೋದಕ್ಕೆ ಸಿದ್ಧವಾಗ್ತಾರೆ. ಇದ್ರ ನಡುವೆ ಪೂಜಾ ಸರ್ದಿ ಮುಗಿಯತ್ತೆ, ಕಿಶನ್ ಸರ್ದಿ ಮುಗಿಯತ್ತೆ, ಈಗ ಆದಿ ಸರ್ದಿ ಬರತ್ತೆ. ಆದಿ ಸರ್ದಿ ಬರ್ತಿದ್ದಾಗೆ ಟ್ರೂತ್ ಆರ್ ಡೇರ್ ಅಂತ ಕೇಳೋದಕ್ಕೆ ಡೇರ್ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ಸಾರಿ ಡೇರ್ ಅಂತ ಹೇಳೋದಿಲ್ಲ, ಟ್ರೂತ್ ಅಂತ ಹೇಳ್ತಾರೆ. ಹೌದಾ, ಟ್ರೂತ್ ಏನ? ಹಾಗಿದ್ರೆ ನಾವು ಕೇಳೋ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು, ಸತ್ಯ ಹೇಳಬೇಕು ಅಂದಾಗ ಖಂಡಿತವಾಗ್ಲು ಅಂತ ಆದಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಪೂಜಾ ಕಿಶನ್ ಸೇರ್ಕೊಂಡು ನೀವು ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಿದ್ರ ಅಲ್ವಾ, ಆ ಹುಡುಗಿ ಯಾರು ಅಂತ ಹೇಳಿ ನೀವು ಹೇಳಲೇಬೇಕು, because ನೀವು ಟ್ರೂತ್ ಆಯ್ಕೆ ಮಾಡ್ಕೊಂಡಿದ್ರ ಅಂತ ಹೇಳಿದಾಗ ಈ ಕಡೆ ಆದಿ ಇಲ್ಲ ಅಲ್ಲ, ಅದು ಹೇಗಾಗತ್ತೆ, ಪ್ಲೀಸ್ ಬೇಡ ಅಂತ ಹೇಳ್ತಾರೆ. ಬಟ್ ಪಟ್ಟಿಟ್ಕೊಂಡು ಕೂತ್ಕೊಂಡು ಬಿಡ್ತಾರೆ ಪೂಜಾ ಮತ್ತೆ ಕಿಶನ್, ಹೇಳಲೇಬೇಕು ನೀವು ಅಂತ ಹೇಳಿ. ಈ ಕಡೆ ತನ್ವಿ ಅಜ್ಜಿ ಹತ್ರ ಅಪ್ಪನ ಬಿಡುಗಡೆ ಮಾಡಲೇಬೇಕು, because ಇಲ್ಲಿ ನಿಜವಾಗ್ಲೂ ನನಗೆ ಕೆಟ್ಟ ಕೆನ್ಸೆಲ್ಲ ಬೀಳ್ತದೆ, ಅಪ್ಪ ಸತ್ತಾಗೆಲ್ಲ ಬೀಳ್ತಿದೆ, ಪ್ಲೀಸ್ ಅಜ್ಜಿ ಏನಾದರೂ ಮಾಡಬೇಕು ಅಂತ ಹೇಳಿ ತನ್ವಿ ಕೇಳ್ಕೊಂಡಾಗ ಇದು ದೊಡ್ಡ ಮನೆಯವರಿಂದ ಮಾತ್ರ ಸಾಧ್ಯ, ನೀನು ಆದಿ ಅವ್ರ ಹತ್ರ ಹೋಗಿ ಕೇಳ್ಕೊ, ಖಂಡಿತ ಅವರು ಬಿಡಿಸ್ತಾರೆ ಅಂದಾಗ ನೀನು ಕೂಡ ಬಾ ಅಜ್ಜಿ ನನ್ನ ಜೊತೆ ಅಂತ ಹೇಳಿ ತನ್ವಿ ಕೇಳ್ಕೊತಾಳೆ. ಇಲ್ಲ ಇಲ್ಲ, ಆಮೇಲೆ ಕಾಮತ್ತವರು ತುಂಬ ಕೋಪ ಮಾಡ್ಕೊಂಡು ಬಿಡ್ತಾರೆ, ನೀನೇ ಹೋಗಿ ಕೇಳ್ಕೊ ಅಂತ ಸುನಂದ್ ಅವರು ತನ್ವಿಗೆ ಹೇಳ್ತಾರೆ. ಅದೇ ಒಂದು ಸಮಯದಲ್ಲಿ ತನ್ವಿ ಕೂಡ ಆದಿ ಕಾಲ್ ಮಾಡ್ತಾರೆ. ಈ ಕಡೆ ಆದಿ ತನ್ವಿ ಕಾಲ್ ಬರ್ತದ, ತನ್ವಿ ಎಂದು ಕೂಡ ಕಾಲ್ ಮಾಡ್ದವಳಲ್ಲ, ಏನೋ ಅರ್ಜೆಂಟಾಗಿ ವಿಷಯ ಇರಬೇಕು ಅಂತ ಹೇಳಿ ಅದೇ ನೆಪ ಮಾಡಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಕಡೆ ಕಿಶನ್ ಪೂಜಾ ಒಳ್ಳೆ ಸಮಯ ಆಯಿತು, ಇನ್ನೇನು ಹೇಳ್ತಾ ಇದ್ರು, ಅಷ್ಟರಲ್ಲಿ ತನ್ವಿ ಕಾಲ್ ಮಾಡಿಬಿಟ್ಲಲ್ಲ ಅಂತ ಅನ್ಕೋತಾರೆ. ಈ ಕಡೆ ಆದಿ ತನ್ವಿ ಕಾಲ್ ರಿಸೀವ್ ಮಾಡ್ತಿದ್ದಾಗೇನೆ ಆ ಕಡೆಯಿಂದ ತನ್ವಿ ಅಂಕಲ್ ನಾನು ನಿಮ್ಮನ್ನ ಭೇಟಿ ಆಗಬೇಕು ಅಂತ ಹೇಳ್ತಾರೆ. ಎಂದು ಕೂಡ ತನ್ವಿ ಈ ರೀತಿಯಾಗಿ ಭೇಟಿ ಆಗಬೇಕು ಅಂತ ಹೇಳಿದವಳಲ್ಲ, ಅಂಥದ್ರಲ್ಲಿ ಇವತ್ತು ಭೇಟಿ ಆಗಬೇಕು ಅಂತ ಕೇಳ್ತಿದ್ದಾಳೆ ಅಂದರೆ ಏನೋ ವಿಷಯ ಇರಲೇಬೇಕು. ಹಾಗಿದ್ರೆ ಇವಳಿಗೇನಾದರೂ ನಾನು ಪ್ರೀತಿ ಮಾಡ್ತಿರೋದು, ಪ್ರಪೋಸ್ ಮಾಡಿದ ವಿಷಯ ಗೊತ್ತಾಗ ಹೋಯ್ತಾ ಇವ್ರಮ್ಮಂಗೆ, ಅದೇ ಕಾರಣಕ್ಕೆ ಮಾತಾಡಬೇಕು ಅಂತ ಅನ್ಕೋತಿದ್ದಾಳ ಅಂತ ಹೇಳಿ ಒಂದು ಕ್ಷಣ ಬೆಚ್ಚ ಬೀಳ್ತಾರೆ ಆದಿ. ತದನಂತರ ಸರಿ ಆಯಿತು ಭೇಟಿ ಮಾಡೋಣ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಕುಸುಮ ಅವರು ನಂದ ಅವರ ಮಗ ಮಾಧವನ ಮದುವೆಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾರೆ. ಈ ಕಡೆ ಬಟ್ಟೆಯನ್ನೆಲ್ಲ ಜೋಡಿಸ್ಕೋತಿದ್ದಾರೆ. ಅವತ್ತು ಅರ್ಶಿನ ಶಾಸ್ತ್ರದ ದಿನ ನಾನು ಹೋಗದೆ ಇದ್ದಿದ್ರೆ ಅಲ್ಲಿರ್ತಕ್ಕಂಥ ಇಬ್ರು ಕೂಡ ಪಾಪ ಮದ್ವೆನೇ ಆಗಿಲ್ಲ. ಆ ಮಗು ಬಗ್ಗೆ ಎಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದ್ರು. ನಾನು ಹೋಗಿದ್ರಿಂದಾನೇ ಅದು ಸರಿಯಾಗಿದ್ದು. ಈಗಲೂ ಕೂಡ ನನ್ನನ್ನೇ ಮುಂದೆ ನಿಂತು ಎಲ್ಲ ಕಾರ್ಯ ಮಾಡಿಕೊಡ್ಬೇಕು ಅಂತ ಹೇಳಿ ನಂದ ಕೇಳ್ಕೊಂಡಿದ್ದಾನೆ. ಖಂಡಿತ ನಾನು ಹೋಗಲೇಬೇಕು, ಆ ಮದುವೆನ ನೆರವೇರಿಸಲೇಬೇಕು ಅಂತ ಕುಸುಮ ಅವರು ಸಿದ್ಧತೆ ಮಾಡ್ಕೋತಿದ್ದಾರೆ. ಆದರೆ ನಡುವೆ ಅವತ್ತು ಅಪ್ಪ ಮಗನಿಗೆ ಅರ್ಶಿನ ಹಚ್ಚಿ ಆಡ್ದಂಥ ಮಾತುಗಳು, ಅಲ್ಲಿದ್ದಂತಹ ಸಂಭ್ರಮ ಸಡಗರ ಎಲ್ಲವನ್ನೂ ಕೂಡ ಕುಸುಮ ಅವರು ನೆನಪು ಮಾಡ್ಕೋತಾರೆ. ಇತ್ತ ಕಡೆ ಭಾಗ್ಯ ಕೂಡ ಬಂದಿದೆ. ಏನತ್ತೆ ಎಲ್ಲಿಗೆ ರೆಡಿ ಆಗ್ತಿದ್ರ, ಯಾಕೆ ಇಷ್ಟೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೋತಾ ಇದ್ರ ಅಂತ ಕೇಳಿದಾಗ, ಏನೇ ನಮ್ಮ ನಂದನ್ ಮಗನ ಮದುವೆ ಮರ್ತೇ ಹೋಗ್ಬಿಟ್ಯಾ ನೀನು ಅಂತ ಹೇಳಿದಾಗ, ಅಯ್ಯೋ ಹೌದಲ್ವಾ, ನಂದ ಮಾವ ನನಗೂ ಕೂಡ ಕಾಲ್ ಮಾಡಿದ್ರು, ಬಾ ಅಂತ ಹೇಳಿದ್ರು, ಮರ್ತೇ ಹೋಯ್ತಲ್ಲ ಅಂದಾಗ, ನೋಡಿದ್ಯಾ ಹೇಗೆ ಮರ್ತ್ಕೊಂಡಿದ್ಯಾ ನೀನು, ಮೊದಲು ನೀನು ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೋ ಅಂತ ಕುಸುಮ ಅವ್ರು ಹೇಳ್ತಾರೆ. ಖಂಡಿತ ಅತ್ತ ಪ್ಯಾಕ್ ಮಾಡ್ಕೊಳ್ಳೇಬೇಕಲ್ವಾ, ಮಾಧವ ನನ್ನ ಬನ್ನಿ ಅಕ್ಕ ಅಂತ ಕರೆದೇ ಇಲ್ಲ, ಅದನ್ನಾರು ಪ್ರಶ್ನೆ ಮಾಡೋದಕ್ಕೆ ನಾನು ಹೋಗಲೇಬೇಕು ಅಂತ ಹೇಳಿ ಭಾಗ್ಯ ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ದಾರೆ. ಇತ್ತ ಕಡೆ ತನ್ಮಯ್ ಅಂತೂ ಇನ್ನೂ ಯಾಕೆ ನನ್ನ ಫ್ರೆಂಡ್ ಬಂದಿಲ್ಲ, ಅವ್ರ ಜೊತೆನೇ ಅಲ್ವಾ ನಾನು ಸ್ಕೂಲ್ಗೆ ಹೋಗೋದು ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾನೆ. ಅದೇ ಒಂದು ಟೈಮ್ಗೆ ಕುಸುಮ ಮತ್ತು ಭಾಗ್ಯ ಬರ್ತಾರೆ. ಯಾಕೋ ಇಷ್ಟು ತಡಬರ್ಸ್ತಾ ಇದೆಯಾ ಅಂದಾಗ, ನನ್ನ ಫ್ರೆಂಡ್ ಇನ್ನೂ ಕೂಡ ಬಂದಿಲ್ಲ ಅಮ್ಮ ಅಂತ ಹೇಳ್ತಾನೆ. ನಿನ್ನ ಫ್ರೆಂಡ್ ಯಾರಿದ್ದಾರೆ ನಿನ್ಗೆ ಇಲ್ಲಿ ಫ್ರೆಂಡು, ಯಾರು ನಿನಗೆ ಇಲ್ಲಿ ಫ್ರೆಂಡೇ ಇಲ್ವಲ್ಲ ಅಂತ ಭಾಗ್ಯ ಕೇಳೋದಕ್ಕೆ ಈ ಕಡೆ ಕುಸುಮ ಅವರು ಫ್ರೆಂಡು ಯಾರು ಅಂತ ಕೇಳ್ತಿದ್ಯಲ್ಲ ಭಾಗ್ಯ, ಅವನು ಹೇಳ್ತಿರೋದು ಆದಿ ಬಗ್ಗೆ ಅಲ್ವೇನೋ, ಆದಿನೇ ತಾನೇ ನಿನ್ನ ಫ್ರೆಂಡು ಅಂತ ಹೇಳ್ತಿರೋದು ಅಂತ ಕುಸುಮ ಅವ್ರು ಹೇಳೋದಕ್ಕೆ, ಹೌದು ಅಜ್ಜಿ ಆದಿ ಅಂಕಲ್ನೇ ನನ್ನ ಫ್ರೆಂಡ್ ಅಂತ ಹೇಳ್ತಿರೋದು ಅಂತಾರೆ. ಏನು ಈ ಫ್ರೆಂಡ್ ಅಂತ ಕರೀತಿದ್ಯಾ, ಇಷ್ಟು ದಿನ ಅಂಕಲ್ ಅಂತ ಕರೀತಿದ್ದೆ, ಈ ರೀತಿ ಎಲ್ಲ ಫ್ರೆಂಡ್ ಅಂತ ಕರಿಬೇಡ, ಅಂಕಲ್ ಅಂತ ಕರಿ ಅಂತ ಭಾಗ್ಯ ಹೇಳೋದಕ್ಕೆ, ಇಲ್ಲ ನನ್ನ ಫ್ರೆಂಡ್ ಅಂತಾನೆ ಕರೆಯೋದು, ಕೊಡು ಅಜ್ಜಿ ಆ ಮಾಮ ಯಾಕೆ ಬಂದಿಲ್ಲ ಅಂತ ಕೇಳ್ತೀನಿ ಅಂತ ಹೇಳಿ ಫೋನ್ ತೊಗೊಂಡೋಗಿ ಕಾಲ್ ಮಾಡ್ತಾನೆ. ಈ ಕಡೆ ಯಾಕೆ ಅಮ್ಮ ಅಂಕಲ್ ನೀವು ಇನ್ನೂ ಕೂಡ ಬಂದೇ ಇಲ್ಲ, ನಾನು ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂದಾಗ, ಇಲ್ಲ ತನ್ಮಯ್ ನೀನು ಇವತ್ತು ಸ್ಕೂಲ್ಗೆ ಹೋಗು, ಅಲ್ಲಿ ನಾನು ಬಂದು ಭೇಟಿ ಮಾಡ್ತೀನಿ ನಿನ್ನ, ಇವತ್ತು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೊರಗಡೆ ಬಂದಿದೆ ನೀ ಸ್ಕೂ ಅಂತ ಹೇಳಿ ಆದಿ ಕಾಲ್ ಕಟ್ ಮಾಡ್ತಾರೆ. ಬಟ್ ಎದುರುಗಡೆನೆ ಇರ್ತಾಳೆ ಆಲ್ರೆಡಿ ತನ್ವಿ. ತನ್ವಿ ಗೊತ್ತಾಗಲ್ಲ ತನ್ನ ತಮ್ಮ ಕಾಲ್ ಮಾಡಿದ್ದ ಅಂತ. ಬಟ್ ಇಲ್ಲಿ ಕೇಳ್ತಾಳೆ, ಯಾರು ಅಂಕಲ್ ಅದು ಸ್ಕೂಲು ಗಿಲು ಅಂತ ಮಾತಾಡ್ತಿದ್ರಿ ಅಂತ. ಆದರೆ ಆದಿ ಅದನ್ನು ತನ್ಮಯ್ ಅಂತ ಹೇಳುವುದಿಲ್ಲ, ನಾನು ಯಾರನ್ನೋ ಭೇಟಿ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ಮಾತಾಡಿದೆ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಬಟ್ ತನ್ವಿಗೆ ಡೌಟ್ ಬರುತ್ತೆ ಕೂಡ. ತದನಂತರ ಈತ ಕಡೆ ಭಾಗ್ಯನ ಕುಸುಮವರು ನೋಡಿದ್ಯಾ ಭಾಗ್ಯ, ತನ್ಮಯ್ ಎಷ್ಟು ಹಚ್ಕೊಂಡಿದ್ದಾನೆ, ಎಷ್ಟು ಇಷ್ಟಪಟ್ಟಿದ್ದಾನೆ ಅಂತ, ಅಪ್ಪ ಅಂದರೆ ಹೀಗೆ ಇರಬೇಕು ಅಂತ ಹೇಳ್ತಾನೆ ಅಂತ ಹೇಳಿ ಕುಸುಮವರು ಆ ದಿನ ಎಷ್ಟು ಮಟ್ಟಿಗೆ ತನ್ಮಯ್ ಇಷ್ಟಪಡ್ತಿದ್ದಾನೆ ಅನ್ನೋದನ್ನು ಭಾಗ್ಯಗೆ ಅರ್ಥ ಮಾಡಿಸೋದಕ್ಕೆ ಮುಂದಾಗ್ತಾರೆ. ಇತ್ತ ಕಡೆ ಆಲ್ರೆಡಿ ತನ್ಮಯ್ ಮತ್ತು ತನ್ವಿ ಇಬ್ಬರು ಕೂಡ ಆದಿಯನ್ನ ಅಪ್ಪ ಅಂತ ಒಪ್ಕೊಂಡ್ಬಿಡ್ತಾರ ಅನ್ನೋ ರೀತಿಯಾಗಿ ಪೋಟ್ರಿ ಆಗ್ತಿತ್ತು. ಬಟ್ ಇನ್ನೂ ಕೂಡ ತನ್ಮಯ್ ಒಪ್ಕೊಂಡಿರ್ಬೋದು, ಬಟ್ ತನ್ವಿ ಒಪ್ಕೊಳ್ಳೋದು ತುಂಬಾ ಕಷ್ಟ ಇದೆ. Because Tanvi ಅಪ್ಪನ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾಳೆ.
ಅಂಥದ್ರಲ್ಲಿ ಇಲ್ಲಿ ಆದಿಯನ್ನ ಅಪ್ಪನ ಸ್ಥಾನಕ್ಕೆ ತಗೊಳ್ಳೋದು ಆಕೆಗೆ ತುಂಬಾ ಕಷ್ಟ ಇದೆ. ಬಟ್ ಆ ಒಂದು ವಿಷಯ ಇನ್ನೂ ಕೂಡ ಅವಳಿಗೆ ಗೊತ್ತಿಲ್ಲ. ಬಟ್ ಭಾಗ್ಯ ನಡವಳಿಕೆ ಅನುಮಾನ ತರಿಸ್ತಿದೆ, ತನ್ಮಯ್ ನಡವಳಿಕೆ ಅನುಮಾನ ತರಿಸ್ತಿದೆ. ಇವತ್ತು ಆದಿ ಹತ್ರ ಆಕೆ ಹೋಗಿರೋದೇ ತನ್ಮಯ್ ಹೊಸ ಪಪ್ಪ ಹೊಸ ಪಪ್ಪ ಅಂತ ಹೇಳ್ತಿದ್ದಾರೆ ಅನ್ನೋ ಕಾರಣಕ್ಕೆ. ಆದರೆ ಅದೇ ಹೊಸ ಪಪ್ಪ ಆದಿ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ಆಕೆ ರೊಚ್ಚುಗೇಳುವುದಂತೂ ಗ್ಯಾರಂಟಿ. ಇದರ ನಡುವೆ ಪಾಪ ತಾಂಡವ್ಗೆ ಜೈಲಿನ ವಾಸನೆ ಗತಿ ಆಗ್ಬಿಟ್ಟಿದೆ. ಈ ಕಡೆ ಶ್ರೇಷ್ಠ ಯಾವುದೋ ಒಂದು ಅಪ್ಲಿಕೇಶನ್ ಫಾರ್ಮ್ಗೆ ಸೈನ್ ಹಾಕಿಸ್ಕೋತಾಳೆ ಪಾಪ. ಅದನ್ನು ಬೇಲ್ ಅಪ್ಲಿಕೇಶನ್ ಅಂತ ತಾಂಡವ್ ಅನ್ಕೋತಾರೆ. ಬಟ್ ಅದ ಅದಲ್ಲ, ಕಾಮತ್ ಅವ್ರಿಗೆ ಅಪ್ಲಿಕೇಶನ್ನ ವಿರುದ್ಧವಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತ ಸೈನ್ ಹಾಕಿಸ್ಕೊಂಡಿರೋದು ಶ್ರೇಷ್ಠ. ಇತ್ತ ಕಡೆ ತನ್ವಿಗೋಸ್ಕರ ಇಲ್ಲಿ ಭಾಗ್ಯ ಹೇಗಾದ್ರೂ ಮಾಡಿ ತಾಂಡವನ್ನ ಬಿಡಿಸ್ಬಿಡೋಣ, ತನ್ವಿ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ ಅಂತ ಯೋಚನೆ ಮಾಡ್ತಾರೆ. Because ಇಲ್ಲಿ ಸುನಂದ್ ಅವ್ರು ಬಂದು ತನ್ವಿ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ ತಾಂಡವ್ಗೋಸ್ಕರ ಅಂತಾರೆ. ಈ ಕಡೆ ಕುಸುಮ ಅವ್ರಿಗೆ ಆಲ್ರೆಡಿ ಕರ್ಕೊಂಡು ಹೋಗಿದ್ವಲ್ವ ಅವಳನ್ನ ನೋಡೋದಕ್ಕೆ, ಇನ್ನೂ ಏನು ಡಿಸ್ಟರ್ಬೆನ್ಸ್ ಅಂತ ಕೇಳಿದಾಗ ಈ ಕಡೆ ಭಾಗ್ಯ ಅವತ್ತು ಕರ್ಕೊಂಡು ಹೋಗಿ ಬಂದಾಗಿಂದ ಇನ್ನಷ್ಟು ಡಿಸ್ಟರ್ಬ್ ಆಗಿದ್ದಾಳೆ, ಅವರನ್ನ ಆ ರೀತಿ ನೋಡೋಕ್ಕಾಗದೆ ಅಂತ ಭಾಗ್ಯ ಹೇಳ್ತಾರೆ. ಅವ್ರು ಮಾಡಿರೋ ತಪ್ಪು ಇಲ್ಲ ಅಂತ ಹೇಳಲ್ಲ, ಬಟ್ ತುಂಬ ದಿನ ಆಯ್ತಲ್ವಾ, ಸಾಕಲ್ವಾ ಅದಕ್ಕೆ ಅನುಭವಿಸಿರೋ ಶಿಕ್ಷೆ, ಅವ್ರನ್ನ ಬಿಡಿಸ್ಬಿಡೋಣ ಅಂದ್ ಅಂತ ಭಾಗ್ಯ ಹೇಳಿದ್ದಕ್ಕೆ ಇದೇ ಜಾಗದಲ್ಲಿ ನೀನಿದ್ದಿದ್ರು ಅವನ ಅದನ್ನೇ ಮಾಡ್ತಾ ಇದ್ದ, ನಿಂಗೆ ತೊಂದರೆ ಕೊಡ್ತಾ ಇರ್ಲಿಲ್ವಾ, ಸಾಕು ಅಂತ ಸುಮ್ಮನೆ ಇದ್ಬಿಡ್ತಾ ಇದ್ದ, ನನ್ಗಷ್ಟು ಬಿಲ್ಕುಲ್ ಇಷ್ಟ ಇಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ಇಲ್ಲಿ ಸುನಂದವರು ನಿಮ್ಮ ಅತ್ತೆ ಹೇಳಿದಾಗ ನೀನು ಮಾತಾಡಬೇಡ ಭಾಗ್ಯ, ಹದಿನೆಂಟು ವರ್ಷ ತನ್ವಿನ ಸಾಕಿ ಬೆಳೆಸಿದಾನೆ ತಾಂಡವ್, ನಿಜಕ್ಕೂ ಅಪ್ಪನ ವಿಷಯವಾಗಿ ಆಕೆ ನಡ್ಕೋತಿರೋದು ತಪ್ಪು ಅಂತ ಮಾತ್ರ ಹೇಳೋಕೆ ಹೋಗಬೇಡ ಅಂತಾರೆ. ಈ ಕಡೆ ಭಾಗ್ಯಗೂ ಕೂಡ ಅಮ್ಮನ ಮಾತು ಸರಿ ಅಂತಾನೆ ಅನ್ಸುತ್ತೆ. ಹಾಗಾಗಿ ಕಾಮತ್ ಅವ್ರಿಗೆ ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಕಾಮತ್ ಅವ್ರಿಗೆ ಕಾಲ್ ಮಾಡ್ತಾರೆ ಭಾಗ್ಯ. ತದನಂತರ ಆತ ಕಡೆಯಿಂದ ಕಾಮತ್ ಅವರು ಕಾಲ್ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡ್ತಿದ್ದಾಗೆ ಹೇಳು ಮಗಳೇ ಅಂತ ಹೇಳ್ತಾರೆ. ಅದು ತಾಂಡವನ್ನ ಜೈಲಿಂದ ಬಿಡಿಸೋದ್ರ ಬಗ್ಗೆ ಮಾತಾಡಬೇಕಿತ್ತು, ಇಷ್ಟು ದಿನ ಆಯ್ತಲ್ವಾ ಪಾಪ, ಇನ್ನಷ್ಟು ದಿನ ಇರೋದು ಚೆನ್ನಾಗಿ ಕಾಣಿಸೋದಿಲ್ಲ, ಪ್ಲೀಸ್ ಮಾವ ದಯವಿಟ್ಟು ಅವರನ್ನು ಬಿಡಿಸ್ಬಿಡಿ, ಕೇಸ್ ವಾಪಸ್ ತಗೊಳ್ಳಿ, ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಕೇಳ್ಕೊತಾಳೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ಅಂತವನಿಗೆ ಕರುಣೆ ತೋರಿಸ್ತಿದ್ದೆ ತೋರಿಸ್ತಿದ್ಯಾ ನೀನು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ. ಏನಮ್ಮ ಇಷ್ಟು ದಿನ ಆದರೂ ಕೂಡ ನಿನಗೆ ಬುದ್ಧಿ ಬರ್ತಿಲ್ವಲ್ಲ, ಅವ್ನಿಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾನೆ, ಇಲ್ಲ ಅವನು ಶಿಕ್ಷೆ ಅನುಭವಿಸ್ಲೇಬೇಕು, ಯಾವುದೇ ಕಾರಣಕ್ಕೂ ನಾನಂತೂ ಅವನ್ನ ಬಿಡಿಸೋದಿಲ್ಲ, ಅದಕ್ಕೂ ಮೀರಿ ಬಿಡಿಸ್ಬೇಕು ಅಂದರೆ ಅವ್ನು ನಿನ್ನ ಹತ್ರ ತಪ್ಪಾಯ್ತು ಅಂತ ಬಂದು ಕಾಲಿಟ್ಕೊಂಡು ಕ್ಷಮೆ ಕೇಳಿದ್ರೆ ಮಾತ್ರ ನಾನು ಅವನನ್ನು ಬಿಡಿಸೋದು ಅಂತಾರೆ. ಪ್ಲೀಸ್ ಮಾವ ಅಂತ ಎಷ್ಟೇ ಭಾಗ್ಯ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಕಾಮತ್ ಅವರು ಬಿಲ್ಕುಲ್ ಸುತ್ತಾರ ಒಪ್ಕೊಳ್ಳೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಆದ್ರೆ ಈತ ಕಡೆ ಕಾಮತ್ ಅವರು ಇನ್ನು ಮುಂದೆ ನನ್ನ ಹತ್ರ ಈ ವಿಷಯನೇ ಮಾತಾಡಬೇಡ ಅಂತ ಕಾಲ್ ಕಟ್ ಮಾಡಿದ್ರೆ ಆತ ಕಡೆ ಶ್ರೇಷ್ಠ ಕನ್ನಿಕಾನ ಮುಂದಿರಿಸಿ ಇಲ್ಲಿ ಕಾಮತ್ ನಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು, ಅದೇ ನಮಗೆ ಇಂಪಾರ್ಟೆಂಟ್ ಆಗಿರೋದು, ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಕೇಸ್ ವಾಪಸ್ ತಗೊಳ್ಳೋದಿಲ್ಲ, ತಾಂಡವ್ನ ಬಿಡಿಸ್ಬೇಕು, ಜೊತೆಗೆ ಕ್ಷಮೆ ಕೇಳಬೇಕಾಗಿದೆ, ನನಗೆ ದುಡ್ಡಿಗಿಂತ ಅವರು ಸೋತು ಕ್ಷಮೆ ಕೇಳೋದು ಮುಖ್ಯ ಅಂತ ಹೇಳಿ ಶ್ರೇಷ್ಠ ಕೂಡ ಹೇಳಿದ್ದಾರೆ. ಈ ಕಡೆ ಕಾಮತ್ ಅವರು ಭಾಗ್ಯಾತ್ರ ತಾಂಡವ್ ಕ್ಷಮೆ ಕೇಳಿದ್ರಷ್ಟೇನ ನಾನು ಬಿಡಿಸ್ತೀನಿ ಅಂದಿದ್ರೆ, ಈ ಕಡೆ ಶ್ರೇಷ್ಠ ಇಲ್ಲಿ ಕಾಮತ್ ಅವರ ಹೆಸರಿಗೆ ಕಳಂಕ ತಂದ್ಬಿಡ್ತೀನಿ, ಇಲ್ಲ ಅಂದರೆ ಅವರು ತಾಂಡವ್ ಹತ್ರ ನನ್ನ ಹತ್ರ ಬಂದು ಕ್ಷಮೆ ಕೇಳಬೇಕು ಅಂತ ಅವಳು ಕೂಡ ಕನ್ನಿಕಾ ಹತ್ರ ಕಂಡೀಷನ್ ಹಾಕಿದ್ದಾರೆ. ಹಾಗಿದ್ರೆ ಇಲ್ಲಿ ಸೋಲೂರು ಯಾರು? ಖಂಡಿತ ಯಾರು ಸೋಲ್ತಾರೋ ಬಿಡ್ತಾರೋ, ತನ್ವಿ ಅಂತೂ ಗೆಲುವು ಸಾಧಿಸೋದಂತೂ ಗ್ಯಾರಂಟಿ. ಯಾಕಂದ್ರೆ ಇಲ್ಲಿ ತನ್ವಿ ಆದಿ ಹತ್ರ ಬಂದಿರೋದೇ ಅಪ್ಪನ್ನ ಬಿಡಿಸೋದಕ್ಕೆ. ಇಲ್ಲಿ ನನ್ನಪ್ಪ ತಪ್ಪು ಮಾಡಿದ್ದಾರೆ ಅಂಕಲ್, ನಾನು ಇಲ್ಲ ಅಂತ ಹೇಳೋದಿಲ್ಲ, ನನ್ನ ನಮಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ, ನಮ್ಮನ್ನ ಮನೆಯಿಂದ ಆಚೆ ಹಾಕಿರ್ಬೋದು, ಆದರೂ ಕೂಡ ಹದಿನೆಂಟು ವರ್ಷಗಳ ಕಾಲ ಅವರು ನನ್ನನ್ನು ಅಪ್ಪನ ಸ್ಥಾನದಲ್ಲಿ ನಿಜಕ್ಕೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬಾ ಪ್ರೀತಿ ಕೊಟ್ಟಿದ್ದಾರೆ. ನನ್ನಪ್ಪ ಆ ರೀತಿಯಲ್ಲಿ ಜೈಲಲ್ಲಿರೋದು ನಂಗೆ ಇಷ್ಟ ಆಗೋದಿಲ್ಲ, ಪ್ಲೀಸ್ ಅಂಕಲ್, ಅವ್ರು ತಪ್ಪು ಮಾಡಿದ್ದಾರೆ, ಇಷ್ಟು ದಿನ ಶಿಕ್ಷೆ ಅನುಭವಿಸಿದ್ರು ಅಲ್ವಾ, ಪ್ಲೀಸ್ ಅಂಕಲ್ ದಯವಿಟ್ಟು ನೀವು ಅವರನ್ನು ಕ್ಷಮಿಸಿ ಜೈಲಿಂದ ಬಿಡಿಸಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾಳೆ ಆದಿ ಹತ್ರ. ತಕ್ಷಣ ಈ ಕಡೆ ಆದಿ ಕೂಡ ಯೋಚನೆ ಮಾಡ್ತಾರೆ, ನಿಜಕ್ಕೂ ಕೂಡ ಅಪ್ಪನ ಮಿಸ್ ಮಾಡ್ಕೋತಿದ್ದಾಳೆ ಈಕೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗತ್ತೆ. ಸರಿ ಆಯಿತು ಅಂತ ಹೇಳಿದ್ದೆ ಈ ಕಡೆ ತನ್ವಿ, ಪ್ಲೀಸ್ ಅಂಕಲ್ ನನಗೆ ಪ್ರಾಮಿಸ್ ಮಾಡ್ತೀರಾ ಅಲ್ವಾ ನೀವು ಬಿಡಿಸ್ತೀನಿ ಅಂತ ಅಂತ ಹೇಳಿ ಹೇಳಿದಾಗ, ಖಂಡಿತ ತನ್ವಿ ನಿಮ್ಮಪ್ಪನ ಜೈಲಿಂದ ಬಿಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಪ್ರಾಮಿಸ್ ಕೂಡ ಮಾಡ್ತಾರೆ ಆದಿ ತನ್ವಿಗೆ. ತನ್ವಿಗಂತೂ ತುಂಬ ಖುಷಿ ಆಗತ್ತೆ, ಅಪ್ಪನ ಹಾಗೆ ಅಪ್ಕೊಂಡ್ಬಿಡ್ತಾಳೆ ಆ ದಿನ. ತದನಂತರ ತಾಂಡವ್ನ ಜೈಲಿಗೆ ಹೋಗಿದ್ದೆ ಆದಿ ಬಿಡುಗಡೆಗೊಳಿಸಿದ್ದಾರೆ. ಈ ಕಡೆ ತಾಂಡವ್ ಜೈಲಿಂದ ವಾಪಸ್ ಬರ್ತಿದ್ದಾಗೆ ಮಗದಷ್ಟು ಸಿಟ್ಟು, ಮಗದಷ್ಟು ಕೋಪ, ಮದ ಮಗದಷ್ಟು ಶತ್ರುತ್ವನೇ ತುಂಬಿಕೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಆದಿ ಮೇಲೆ ರೊಚ್ಚಿಗೆದ್ರೆ ಖಂಡಿತ ಆದಿ ಅಂತೂ ಬಿಡುವುದಿಲ್ಲ, ಸರಿಯಾಗಿ ಕಪ್ಪಾಳಕ್ಕಂತೂ ಬಾರಿಸ್ತಾರೆ. ಈ ಕಡೆ ಭಾಗ್ಯ ಕೂಡ ರೆಬಲ್ ಆಗಿದ್ದಾರೆ ಆಲ್ರೆಡಿ ತಾಂಡವ್ ವಿಷಯದಲ್ಲಿ. ಮತ್ತು ಆಟ ಶುರು ಮಾಡಿದ್ರೆ ಆ ಕಡೆಯಿಂದ ಕರೆಕ್ಟಾಗಿ ಗುನ್ನ ಬೀಳುತ್ತೆ. ಅದನ್ನ ಬಿಟ್ಟು ಏನಾದರೂ ನಿಜವಾಗ್ಲೂ ತ ಪಾಪ ಪ್ರಜ್ಞೆ ಕಾಡಿ ಜ್ಞಾನೋದಯ ಆಗಿ ಭಾಗ್ಯನೇ ಬೆಟರ್ ಅನ್ಸಿ ಭಾಗ್ಯ ಬಳಿಗೆ ವಾಪಸ್ ಬರ್ತಾರ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ.